ಪಾರ್ಟಿ ಹಾಲ್ ಆಗಿ ಪರಿವರ್ತನೆಯಾದ Sakleshpura RTO ಕಚೇರಿ. ಪ್ರಾದೇಶಿಕ ಸಾರಿಗೆ ಕಚೇರಿಯೊಳಗೆ ಹುಟ್ಟುಹಬ್ಬ ಆಚರಣೆ. R T O broker Mohan birthday celebration. ಹುಟ್ಟುಹಬ್ಬ ಆಚರಣೆಗೆ ಅವಕಾಶ ಕಲ್ಪಿಸಿದ ಅಧಿಕಾರಿಗಳು. ಬರ್ತ್ಡೇ ಸೆಲೆಬ್ರೇಷನ್ನಲ್ಲಿ ಆರ್ಟಿಒ, ಎಆರ್ಟಿಒ ಸೇರಿದಂತೆ ಕಚೇರಿ ಸಿಬ್ಬಂದಿ ಭಾಗಿ. ಹುಟ್ಟುಹಬ್ಬ ಆಚರಣೆ ನಂತರ ಕಚೇರಿಯೊಳಗೆ ಬಿರಿಯಾನಿ ಪಾರ್ಟಿ. ಅಧಿಕಾರಿಗಳ ನಡೆಗೆ ಸಾರ್ವಜನಿಕ ವಲಯದಲ್ಲಿ ವ್ಯಾಪಕ ಆಕ್ರೋಶ. ಕಚೇರಿಯ ಎಲ್ಲಾ ಅಧಿಕಾರಿಗಳನ್ನ ಅಮಾನತುಗೊಳಿಸುವಂತೆ ಆಗ್ರಹ. Sakleshpura ದ RTO ಕಚೇರಿ ಪಾರ್ಟಿ ಹಾಲ್ ಆಗಿ ಪರಿವರ್ತನೆಯಾಗಿದೆಯಾ ಅನ್ನೋ ಅನುಮಾನ ಶುರುವಾಗಿದೆ. ಅದಕ್ಕೆ ಕಾರಣ ಪ್ರಾದೇಶಿಕ ಸಾರಿಗೆ ಕಚೇರಿಯ ಒಳಗೆಯೇ ಹುಟ್ಟುಹಬ್ಬವನ್ನ ಆಚರಿಸಲಾಗಿದೆ. ಆರ್ಟಿಒ ಬ್ರೋಕರ್ ಮೋಹನ್ ಅವರ ಬರ್ತ್ಡೇಯನ್ನ ಪ್ರಾದೇಶಿಕ ಸಾರಿಗೆ ಕಚೇರಿಯೊಳಗೆ ಸೆಲೆಬ್ರೇಟ್ ಮಾಡಿದ್ದಾರೆ. ಅದು ಕೂಡ ಈ ಒಂದು ಬರ್ತ್ಡೇ ಆಚರಣೆಯಲ್ಲಿ ಅಲ್ಲಿದ್ದಂತಹ ಅಧಿಕಾರಿಗಳು ಕೂಡ ಭಾಗಿಯಾಗಿದ್ದಾರೆ. ಬರ್ತ್ಡೇ ಸೆಲೆಬ್ರೇಷನ್ನಲ್ಲಿ ಆರ್ಟಿಒ, ಎಆರ್ಟಿಒ ಸೇರಿದಂತೆ ಕಚೇರಿಯ ಸಿಬ್ಬಂದಿ ಭಾಗಿಯಾಗಿದ್ದಾರೆ. ಅಷ್ಟೇ ಅಲ್ಲ, ಹುಟ್ಟುಹಬ್ಬ ಆಚರಣೆಯ ಬಳಿಕ ಕಚೇರಿಯ ಒಳಗೆ ಬಿರಿಯಾನಿ ಪಾರ್ಟಿ ಮಾಡಿದ್ದಾರೆ ಅಧಿಕಾರಿಗಳೆಲ್ಲ ಸೇರಿ. ಅಧಿಕಾರಿಗಳ ನಡೆಗೆ ಇದೀಗ ಸಾರ್ವಜನಿಕ ವಲಯದಲ್ಲಿ ವ್ಯಾಪಕ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಸರ್ಕಾರಿ ಕಚೇರಿಯನ್ನ ಈ ರೀತಿ ತಮ್ಮ ಸ್ವಂತಕ್ಕೆ ಬಳಕೆ ಮಾಡೋದು ಎಷ್ಟರ ಮಟ್ಟಿಗೆ ಸರಿ? ಈ ಎಲ್ಲ ಅಧಿಕಾರಿಗಳ ಬೇಜವಾಬ್ದಾರಿ ವರ್ತನೆಗೆ ತಕ್ಕ ಶಾಸ್ತಿ ಆಗಬೇಕು. ಕಚೇರಿಯ ಎಲ್ಲ ಅಧಿಕಾರಿಗಳನ್ನ ಅಮಾನತುಗೊಳಿಸಬೇಕು ಅಂತ ಸಾರ್ವಜನಿಕರು ಇದೀಗ ಆಗ್ರಹಿಸಿದ್ದಾರೆ.
Happy birthday to you. Happy birthday to you. Happy birthday to you, Mohan Shetty.
ನಾನು ಸಾಗರ್ ಜಾನಕೆರೆ, ಮಲೆನಾಡು ರಕ್ಷಣಾ ಸೇನೆಯ ರಾಜ್ಯಾಧ್ಯಕ್ಷರಾಗಿರ್ತೀನಿ. ಇವತ್ತು ವಿಪರ್ಯಾಸ ಅಂತಾನೆ ಹೇಳ್ಬೋದು. Sakleshpura ದಲ್ಲಿ ಒಂದು ಆರ್ ಟಿ ಒ ಕಚೇರಿ ಏನಿದೆ, ಆ ಕಚೇರಿನಲ್ಲಿ ಆ ಒಬ್ಬ ದಲ್ಲಾಳಿಯ ಹುಟ್ಟುಹಬ್ಬನ ಆ ಆರ್ ಟಿ ಒ ಕಚೇರಿಯ ಒಳಗಡೆ ಆರ್ ಟಿ ಒ ಅಧಿಕಾರಿಗಳೇ ನಿಂತು ಮಾಡಿಸ್ತಾ ಇರೋದು ವಿಪರ್ಯಾಸ. ಇವರಿಗೆ ಹೇಳೋರಿಲ್ಲ, ಕೇಳೋರಿಲ್ಲ, ಯಾರು ಇಲ್ವಾ? ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಆರ್ ಟಿ ಒ ಕಚೇರಿಯ ಒಳಗಡೆ ಅಧಿಕಾರಿಗಳ ಹುಟ್ಟುಹಬ್ಬನೇ ಆಚರಿಸ್ಕೊಳ್ಳೋ ಹಾಗಿಲ್ಲ ಅಂತೇಳಿ ಕಾನೂನಿದೆ. ಆದ್ರೆ ಈ ನಮ್ಮ Sakleshpura ದ ಆರ್ ಟಿ ಒ ಕಚೇರಿನಲ್ಲಿ, ಕಚೇರಿ ಏನಿದೆ ಆ ಕಚೇರಿನಲ್ಲಿ ಒಬ್ಬ ಬ್ರೋಕರ್ನ ಬರ್ತ್ಡೇಯನ್ನ ಅದ್ದೂರಿಯಾಗಿ ಆಚರಣೆ ಮಾಡ್ತಾರೆ. ಅದು ಯಾರು? ಎ ಆರ್ ಟಿ ಒ ಮತ್ತೆ ಬ್ರೇಕ್ ಇನ್ಸ್ಪೆಕ್ಟರ್ ಕರ್ತವ್ಯದಲ್ಲಿ ಇದ್ದಾಗ್ಲೇನೆ ಅವರ ಮೈ ಮೇಲೆ ಅವ್ರ ಕರ್ತವ್ಯಕ್ಕೆ ಹಾಕಿದಂತ ಕಾಕಿ ಸಹ ಹಾಗೆ ಇದೆ. ಆ ಕಾಕಿನಲ್ಲಿ ನಿಂತು ಒಬ್ಬ ದಲ್ಲಾಳಿಯ ಬರ್ತಡೇನ ಮಾಡ್ತಾರೆ ಅಂದ್ರೆ ಎಲ್ಲಿ ಯಾವ ಒಂದು ಮಟ್ಟಕ್ಕೆ ಹೋಗ್ತಿದೆ ನಮ್ಮ Sakleshpura ದ ಅಧಿಕಾರಿಗಳ ದುರ್ವರ್ತನೆ ಅಂತಾನೆ ಹೇಳ್ಬೋದು. ಯಾಕಪ್ಪ ಇದನ್ನ ಹೇಳ್ತಾ ಇದ್ದೀನಿ ಅಂತ ಅಂದ್ರೆ, ನೂರಾರು ಜನ ದಲ್ಲಾಳಿಗಳು ಅಂದ್ರೆ ಬ್ರೋಕರ್ಗಳು Sakleshpura ದ ಆರ್ ಟಿ ಒ ಇಲಾಖೆನಲ್ಲಿದ್ದಾರೆ. ಈ ನೂರಾರು ಜನದ ಬರ್ತಡೇನ ಯಾಕೆ ಇವರು ಆರ್ ಟಿ ಒ ಕಚೇರಿಯ ಒಳಗಡೆ ಮಾಡ್ತಾ ಇಲ್ಲ? ಸಿಬ್ಬಂದಿ ಇದ್ದಾರೆ, ನೂರಾರು ಜನ ಸಿಬ್ಬಂದಿ ಇದ್ದಾರೆ, ಸರ್ಕಾರಿ ಸೇವೆಯನ್ನು ಸಲ್ಲಿಸ್ತಾ ಇರ್ತಕ್ಕಂತಹ ಸಿಬ್ಬಂದಿಗಳಿದ್ದಾರೆ. ಅವರ ಬರ್ತಡೇನ ಯಾಕೆ ಮಾಡ್ತಾ ಇಲ್ಲ? ವಿಶೇಷವಾದ ಕಾಳಜಿ ಈ ಒಬ್ಬ ದಲ್ಲಾಳಿಯ ಮೇಲೆ ಈ ನಮ್ಮ ಆರ್ ಟಿ ಒ ಅಧಿಕಾರಿಗಳಿಗೆ ಯಾಕೆ? ಇದರ ಹಿನ್ನೆಲೆ ಏನು ಸ್ನೇಹಿತರೆ? ಚಿಕ್ಕದಾಗಿ ಹೇಳ್ಬಿಡ್ತೀನಿ ಯಾಕೆ ಏನು ಈ ಒಬ್ಬ ದಲ್ಲಾಳಿಯ ಮೇಲೆ ಇವ್ರಿಗೆ ಯಾಕೆ ವಿಶೇಷವಾದ ಪ್ರೀತಿ ಅನ್ನೋದನ್ನು ನಾನು ಚಿಕ್ಕದಾಗಿ ಹೇಳ್ತೀನಿ.
ಜಾಸ್ತಿ ಎಳಿಲಿಕ್ಕೆ ಹೋಗಲ್ಲ. ಸ್ನೇಹಿತರೆ, ಇಷ್ಟೇ. ಈ ಒಬ್ಬ ದಲ್ಲಾಳಿ ಈ ಆರ್ ಟಿ ಒ ಅಧಿಕಾರಿಗಳಿಗೆ ಅಲ್ಲಿ ಬರುವಂತ ಸಾರ್ವಜನಿಕರ ಕೈಲಿ ಹಣವನ್ನು ವಸೂಲಿ ಮಾಡಿ ಕೊಡುವಂತ ಒಬ್ಬ ದಲ್ಲಾಳಿ ಇವನು. ಇವನು ಯಾವುದೇ ತರದ ಬೇರೆ ತರದ ದಲ್ಲಾಳಿ ಅಲ್ಲ, ಒಬ್ಬ ಹಣವನ್ನು ವಸೂಲಿ ಮಾಡಿ ಕೊಡುವಂತ ದಲ್ಲಾಳಿ. ರಸ್ತೆನಲ್ಲಿ ಇವರು ಆರ್ ಟಿ ಒ ಅಧಿಕಾರಿಗಳು ಏನಾದ್ರೂ ಆ ವಾಹನಗಳ ತಪಾಸಣೆ ಮಾಡುವ ಸಂದರ್ಭದಲ್ಲೂ ಈ ದಲ್ಲಾಳಿ ಸಿಗ್ತಾರೆ. ಯಾಕೆ ಅಂದ್ರೆ ಹಣವನ್ನ ಕಲೆಕ್ಷನ್ ಮಾಡುವಂತ ದಲ್ಲಾಳಿ. ಹಾಗಾಗಿ ನಮ್ಮ ಈ Sakleshpura ದ ಆರ್ ಟಿ ಒ ಅಧಿಕಾರಿಗಳಿಗೆ ಈ ಒಬ್ಬ ದಲ್ಲಾಳಿಯ ಮೇಲೆ ವಿಶೇಷವಾದ ಕಾಳಜಿ. ಅದರಲ್ಲೂ ಸಹ ಸಂಘ ಸಂಸ್ಥೆಗಳಲ್ಲಿ ಗುರುತಿಸ್ಕೊಂಡಂತಹ ವ್ಯಕ್ತಿ ಇವರು, ಸಂಘ ಸಂಸ್ಥೆಗಳಲ್ಲಿ ಜವಾಬ್ದಾರಿ ಇರುವಂತ ವ್ಯಕ್ತಿ. ಎಲ್ಲಿ ನೋಡಿದ್ರು ಬ್ಯಾನರ್ಗಳಲ್ಲಿ ಇವ್ರದೇ ಫೋಟೋಗಳು, ಎಲ್ಲಿ ನೋಡಿದ್ರು ಇವ್ರದೇ ಇದೆ. ಆಯ್ತು ಬಿಡಿ, ವಿಶೇಷವಾದ ಒಂದು ಅಭಿಯಾನ ಮಾಡೋಣ. ನಮ್ದು ಸಹ Sakleshpura ದಲ್ಲಿ ನಾವು ಸಹ ಬರ್ತಡೇನ ಆಚರಿಸ್ಕೊಳ್ತೀವಿ, ಅದು ಸಹ ನಮ್ಗೆ ಆರ್ ಟಿ ಒ ಕಚೇರಿನೇ ಬೇಕು ಅಂತ ಹೇಳ್ತೀವಿ. ಆರ್ ಟಿ ಒ ಕಚೇರಿನಲ್ಲಿ ನಮಗೂ ಸಹ ಅವಕಾಶ ಮಾಡ್ಕೊಡಿ, ಯಾಕೆ ಮಾಡ್ಕೊಡಲ್ವಾ? ನಾನು ವಿಶೇಷವಾದ ಹೋರಾಟವನ್ನು ಮಾಡ್ತೀನಿ. Sakleshpura ದ ಎ ಸಿ ಕಚೇರಿಯಿಂದ Sakleshpura ದ ಆರ್ ಟಿ ಒ ಕಚೇರಿಯವರೆಗೆ ಕೇಕ್ ಕೇಕ್ ಅನ್ನ ಹಿಡಿದು ತಗೊಂಡೋಗಿ ನಮ್ದು ಸಹ ಬರ್ತಡೇನ ಇಲ್ಲೇ ಆಚರಿಸ್ಬೇಕು, ಅವಕಾಶನ ಕಲ್ಪಿಸ್ಕೊಡಿ ಅಂತ ಹೇಳಿ ನಾನು ವಿಶೇಷವಾದ ಹೋರಾಟನ ಮಾಡ್ತೀನಿ. ಹಾಗೇನೆ ಸನ್ಮಾನ್ಯ ಶ್ರೀ ಡಿ ಸಿ ಅವರಿಗೂ ಸಹ ನಾನು ಇದರಲ್ಲಿ ತಿಳಿಸೋದಿಷ್ಟೇನೆ, ಏನಪ್ಪಾ ಅಂತಂದ್ರೆ ಇಂಥ ಅಧಿಕಾರಿಗಳನ್ನ ತಾವು ತತ್ಕ್ಷಣಕ್ಕೇನೆ ಸಸ್ಪೆಂಡ್ ಮಾಡ್ಬೇಕು, ಇವ್ರನ್ನ ಅಮಾನತು ಮಾಡ್ಬೇಕು. ಇಂಥ ಅಧಿಕಾರಿಗಳ ಅವಶ್ಯಕತೆ ನಮ್ಮ Sakleshpura ಕ್ಕೆ ಇಲ್ಲ. ದಲ್ಲಾಳಿಗಳ ಕೈಲಿ ಹಣವನ್ನು ವಸೂಲಿ ಮಾಡಿಸಿ, ದಲ್ಲಾಳಿಗಳ ಹತ್ರ ಇವರ ದರ್ಬಾರು ಮಾಡ್ಕೊಂಡು ದಲ್ಲಾಳಿಗಳ ಹುಟ್ಟುಹಬ್ಬನ ಆರ್ ಟಿ ಒ ಕಚೇರಿನಲ್ಲಿ ನಡೆಸ್ತಾ ಇದಾರಲ್ಲ, ಏನಾದ್ರೂ ಒಂದೇ ಒಂದು ಫೈಲ್ ಮಿಸ್ ಆದ್ರೆ ಯಾರ್ರೀ ಜವಾಬ್ದಾರಿ? ಆರ್ ಟಿ ಒ ಕಚೇರಿನಲ್ಲಿ ಒಂದು ಫೈಲ್ ಮಿಸ್ ಆದ್ರೆ ಈಗಾಗ್ಲೇ ಇಷ್ಟು ದಿವಸಕ್ಕೆ ಈಗಾಗ್ಲೇನೆ ಆರ್ ಟಿ ಒ ಕಚೇರಿನಲ್ಲಿ ಫೈಲ್ಗಳಿಲ್ಲ, ಫೈಲ್ಗಳು ಸಿಗ್ತಾ ಇಲ್ಲ ಅಂತ ಹೇಳಿ ಹೋದಂತ ಸಾರ್ವಜನಿಕರಿಗೆ ತಿಂಗಳಾನುಗಟ್ಲೆ ವರ್ಷಾನುಗಟ್ಲೆ ಅಲಿಸ್ತಾ ಇದ್ದಾರೆ. ಒಂದು ಆರ್ ಸಿ ಕಾರ್ಡ್ ಟ್ರಾನ್ಸ್ಫರ್ ಮಾಡ್ಲಿಕ್ಕೆ, ಒಂದು ಇನ್ಶೂರೆನ್ಸ್ ಟ್ರಾನ್ಸ್ಫರ್ ಮಾಡ್ಲಿಕ್ಕೆ, ಒಂದು ಎಫ್ ಸಿ ಮಾಡ್ಲಿಕ್ಕೆ ನಿಮ್ಮ ಫೈಲ್ಗಳು ಸಿಗ್ತಾ ಇಲ್ಲ ಅಂತೇಳಿ. ಅಂತದ್ರಲ್ಲಿ ಇಲ್ಲಿ ಒಂದು ಭಾರಿ ದೊಡ್ಡ ಅನಾಹುತ ತಪ್ಪಿದೆ ಅಂತ ಹೇಳ್ತೀನಿ. ಯಾಕೆ ಅಂತಂದ್ರೆ ಇವರು ಕೇಕ್ ಕತ್ತರಿಸುವ ಸಂದರ್ಭದಲ್ಲಿ ಆ ಏನಾದ್ರೂ ಅವ್ರು ಬೆಂಕಿನ ಹಚ್ತಾರಲ್ಲ, ಆ ಬೆಂಕಿ ಹಚ್ಚಿ ಇವರು ಸೆಲೆಬ್ರೇಷನ್ ಮಾಡ್ಬೇಕಿದ್ರೆ ಆರ್ ಟಿ ಒ ಕಚೇರಿಗೆ ಬೆಂಕಿ ಬಿದ್ದಿದ್ರೆ ಯಾರೇ ಜವಾಬ್ದಾರಿ, ಯಾರೇ ಉತ್ತರ ಕೊಡ್ತೀರಾ ಇದಕ್ಕೆ? ನಾನು ನೇರವಾಗಿ ಹೇಳ್ತಿರೋದು ಇಷ್ಟೇನೆ, ದಯವಿಟ್ಟು ಸನ್ಮಾನ್ಯ ಶ್ರೀ ಡಿ ಸಿ ಅವರು ತತ್ಕ್ಷಣಕ್ಕೆ ಕ್ರಮನ ಕೈಗೊಂಡು ಈ ಆರ್ ಟಿ ಒ ಅಧಿಕಾರಿಗಳನ್ನ ಮತ್ತೆ ಅಲ್ಲಿದ್ದಂತ ಸಿಬ್ಬಂದಿ ವರ್ಗ ಏನಿದೆ, ಇದಕ್ಕೆ ಸಹಕಾರ ಕೊಟ್ಟಂತ ಸಿಬ್ಬಂದಿ ವರ್ಗ ಏನಿದೆ, ಎಲ್ಲರನ್ನೂ ಸಹ ಸಂಪೂರ್ಣವಾಗಿ ಕರ್ತವ್ಯದಿಂದ ವಜಾಗೊಳಿಸ್ಬೇಕು. ಇವ್ರ ಮೇಲೆ ತಕ್ಷಣಕ್ಕೆ ಆಕ್ಷನ್ ತಗೋಬೇಕು. ಇಲ್ಲ ಅಂದ್ರೆ ಮುಂದಿನ ದಿನದಲ್ಲಿ ನಾನು ಏನ್ ಹೇಳಿದೆ ಅದೇ ರೀತಿ ಕೊಟ್ಟ ಮಾತನ್ನ ನಾನು ನಡೆಸ್ಕೊಂತೀವಿ. ಮಲೆನಾಡು ರಕ್ಷಣಾ ಸೇನೆ ಯಾವತ್ತೇ ಇದ್ರೂ ಸಹ ಕೊಟ್ಟ ಮಾತನ್ನ ನಡೆಸ್ಕೊಳ್ಳುತ್ತೆ. ಎ ಸಿ ಕಚೇರಿಯಿಂದ ಆರ್ ಟಿ ಒ ಕಚೇರಿಯವರೆಗೆ ಕೇಕ್ ನ ಹಿಡಿದು ವಿಭಿನ್ನವಾದ ಪ್ರತಿ ಪ್ರತಿಭಟನೆ ನಮ್ಮ ಬರ್ತಡೇನು ಸಹ ಮಾಡ್ಕೊಡ್ಲಿಕ್ಕೆ ಈ ಆರ್ ಟಿ ಒ ಅಧಿಕಾರಿಗಳು ಅವಕಾಶನ ಕಲ್ಪಿಸ್ಕೊಡ್ಬೇಕು. ಇಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಈ ಬೇಡ ಡಿ ಸಿ ಅವರು ಇವರನ್ನ ಅಷ್ಟರ ಒಳಗಡೆ ವರ್ಗಾವಣೆ ಮಾಡಿ ಅವ್ರನ್ನ ಸಸ್ಪೆಂಡ್ ಮಾಡ್ಲಿಲ್ಲ ಅಂದ್ರೆ ನಾವು ಈ ಹೋರಾಟನ ಹಮ್ಮಿಕೊಳ್ತೀವಿ.
Most who fall short in NEET miss by two things: not enough practice, not enough clarity.
But those who return don't repeat the same mistakes. They train harder, think deeper, practice relentlessly. This isn't a second attempt, it's a second chance. And this time it's different. Join Saint Mary's NEET Long-Term Program. Because you were never meant to give up.
ಇದು public impact, ಜನಶಕ್ತಿಯೇ ನಿರ್ಣಾಯಕ.